ಎಂಥ ಪುರುಷರು ಬಂದರೂ ಇಲ್ಲಿ ನಮ್ಮೂರಲ್ಲಿ ಸಾವಯವ ದ್ರಾಕ್ಷಿ ಬೆಳೆಯಕ್ಕೆ ಆಗಲ್ಲ.
ಕಪ್ಪು ದ್ರಾಕ್ಷಿ ತೋಟ.
ಎಸ್, ಇದಕ್ಕೆ ಸ್ವಲ್ಪ ರೋಗ ಜಾಸ್ತಿ, ಅದಕ್ಕಿಂತ ತುಂಬ ಬೇಗ ಆಗತ್ತೆ.
ಅದಕ್ಕೆ ಇದಕ್ಕೂ ಏನ್ ಡಿಫ್ರೆನ್ಸ್ ಆಗುತ್ತೆ? ಓಕೆ.
ಅದರಲ್ಲಿ ದ್ರಾಕ್ಷಿ ಕಮ್ಮಿ ಕ್ವಾಂಟಿಟಿನಲ್ಲಿ ಬರುತ್ತೆ, ಬಟ್ ಇದ್ರಲ್ಲಿ ಏನಿದೆ ಜಾಸ್ತಿ ಬರುತ್ತೆ, ಬೆಳೆ ಜಾಸ್ತಿ ಬರುತ್ತೆ.
ಹ್ಮ್. ಹ್ಮ್.
ಮತ್ತು ಇದನ್ನ
ಇದೇನಿದು ಕಟ್ಟಿದ್ದೀರಲ್ಲ?
ಇದು ನೆದರ್ ಆಗ್ಬಾರ್ದಂತ ಕುಂತ್ಕೊಂಡಿರ್ತಾರೆ, ನಾ ಓಡಾಡ್ತ ಬರತ್ ನಾವ್ ಇಲ್ಲಿ ಕೂಡ.
ದೃಷ್ಟಿ ಆಗ್ಬಾರ್ದ. ಓ, ನವಿಲೆಲ್ಲ ಇದೆಯಾ ಇಲ್ಲಿ? ಓಕೆ, ಇದನ್ನೇನಾದ್ರೂ ತೋರಿಸ್ಬಿಟ್ರೆ ನಿಮ್ಮ ತೋಟಕ್ಕೆ ಬಂದ್ಬಿಟ್ರೆ ಏನ್ ಮಾಡ್ತೀರಾ ನಮ್ಮ ಅರಣ್ಯ ಇಲಾಖೆಯವರು? ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಮಾಡ್ತಿರಲ್ಲ ದ್ರಾಕ್ಷಿದು, ಅದರಿಂದ ಜಾಸ್ತಿ ಆದಾಯ ಇದೆಯಾ ಅಥವಾ ಹಣ್ಣನ್ನ ಹಾಗೆ ಮಾರಾಟ ಮಾಡೋದ್ರಿಂದ ಆದಾಯ ಇದೆ?
ಡ್ರೈ ಫ್ರೂಟ್ಸಿಂದ ಜಾಸ್ತಿ. ಒಂದು ಎಕರೆನಲ್ಲಿ ಒಂದು 2.5-3 ಟನ್ ಮ್ಯಾಕ್ಸಿಮಮ್. 2.5 ಟನ್ ಅಂತಂದರೆ ಕ್ವಾಲಿಟಿ ಆಗುತ್ತೆ.
ಹ್ಮ್.
ಅದರಲ್ಲಿ 3 ಟನ್ ಅಂತಂದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಸೊ ಕ್ವಾಂಟಿಟಿ ವೈಸ್ ಕೂಡ ಲಾಭ ಆಗುತ್ತೆ, ಕ್ವಾಲಿಟಿ ವೈಸ್ ಕೂಡ ಲಾಭ ಆಗುತ್ತೆ.
ನೀವು ಮಾಡಿರೋದಾ ಹನಿ ನೀರಾವರಿ ಪದ್ಧತಿ?
ಹಾಂ ಹಾಂ ಇದೆ.
ಎಷ್ಟು ಅವರ್ ಬಿಡ್ತೀರಾ?
ಇದರಲ್ಲಿ ಮತ್ತೆ ತುಂಬ ಟೊಂಗಿಗಳು ಬರುತ್ತೆ. ಇದನ್ನೆಲ್ಲ ಮತ್ತೆ ಕ್ಲೀನ್ ಮಾಡಬೇಕು. ಇಲ್ಲೆಲ್ಲ ಒಡೆದಿರುತ್ತೆ ನೋಡಿ ಈ ರೀತಿ. ಎಲ್ಲ ಅಲ್ಲೇ ಸಾಂಗ್ಲಿನೆಲ್ಲ ಸೇಲ್ ಆಗೋದು. ಮತ್ತು ಇಡೀ ಇಂಡಿಯಾದಲ್ಲೇ ಅತಿ ದೊಡ್ಡ ಮಾರ್ಕೆಟ್ ಇರೋದಪ್ಪ ಅಂದರೆ ಇದನ್ನಂತೂ ನಾವು ಮಾರ್ಕೆಟಲ್ಲಿ ಯಾರೂ ತಿನ್ನಲ್ಲ ಇದನ್ನ, ಎಸ್ಪೆಷಲಿ ಫಾರ್ ಇದೆ ರೇಸಿನ್ ಸಲುವಾಗಿನೇ.
ಹ್ಮ್.
ಬಟ್ ನಮ್ಮ ಬ್ಲ್ಯಾಕ್ ಗ್ರೇಪ್ಸ್ ಏನಿದೆ, ಸೊ ಅದನ್ನ ಇಲ್ಲಿ ನಾವು ಗೋವಾಕ್ಕೆ ಎಕ್ಸ್ಪೋರ್ಟ್ ಮಾಡ್ತೀವಿ.
ಅಂದ್ರೆ ಲಾಸ್ ಏನಾಗಲ್ಲ ದ್ರಾಕ್ಷಿಯಿಂದ ಯಾವುದೇ ರೈತರಿಗೂ?
ಇಲ್ಲ, ಲಾಸ್ ಆಗಲ್ಲ.
ಇದನ್ನೆಲ್ಲ ಬಿಡಿಸ್ಬೇಕಂದ್ರೆ ಹಣ್ಣಾದ ಸಮಯದಲ್ಲಿ ಯಾವ ರೀತಿ ಪ್ರೋಸೆಸ್?
ಇದನ್ನೆಲ್ಲ ಬಿಡಿಸ್ಬೇಕಾದ್ರೆ ಲೇಬರ್ಸ್ ಇರ್ತಾರೆ. ಸೊ ಲೋಕದಲ್ಲಿ ಅವ್ರಿಗೆಲ್ಲ ಹೇಳ್ಬಿಟ್ಟಿರ್ತೀವಿ, ಸೊ ಇಷ್ಟೊಂದು ಲೈನ್ಸ್ನ ನೀವು ತೆಗೀರಿ, ಈ ರೀತಿಯಾಗಿದೆ.
ಹ್ಮ್. ಹ್ಮ್.
ಸೊ ಕಟ್ಟಿಂಗ್ ಮಾಡಿಬಿಟ್ಟು ಟ್ರೇಸ್ ಕೊಟ್ಟಿರ್ತೀವಿ, ಟ್ರೇಸಲ್ಲಿ ಫಿಲ್ ಅಪ್ ಮಾಡ್ತಾರೆ.
ಹ್ಮ್. ಹ್ಮ್.
ಅದನ್ನು ತಗೊಂಡು ಡೀಪಿಂಗ್ ಮಾಡಿಬಿಟ್ಟು ಮತ್ತೆ ಇದಕ್ಕೆ ಪ್ರೊಸೆಸ್ ಆಗುತ್ತೆ ಒಣ ದ್ರಾಕ್ಷಿಗೆ.
ಹ್ಮ್. ಒಣ ದ್ರಾಕ್ಷಿನೂ ಏನಾದ್ರು ನಿಮ್ಮಲ್ಲಿ ಮಾಡ್ತೀರಾ?
ಹಾಂ, ಮುಂಚೆ ಎಲ್ಲ ಕಂಪ್ಲೀಟ್ಲಿ ಸೆಟಪ್ ನಮ್ಮದೇ ಇತ್ತು.
ಹಾ, ಒಣ ದ್ರಾಕ್ಷಿ ಮಾಡೋದು.
ಸೊ ಎಲ್ಲ ಕಂಪ್ಲೀಟ್ ಪ್ರೊಸೆಸ್ ನಾವೇ ಮಾಡ್ತಿದ್ವಿ, ನಾನೇ ಮಾಡಿದ್ದೀನಿ.
ಓಕೆ, ಹಾ ಹಾ.
ಹಾಂ, ಇವಾಗ ಬೇರೆಯವ್ರಿಗೆ ಒಪ್ಸ್ಬಿಡ್ತೀವಿ, ಲೈಕ್ ಇಲ್ಲೇ ಕಟಾವಣೆ ಮಾಡಿಬಿಟ್ಟು ಅವ್ರಿಗೆ ಒಪ್ಸ್ತೀವಿ, ನೀವು ಇಷ್ಟಿಷ್ಟು ಮಾಡಿದ್ರೆ ನಿಮ್ಗೆ ಇಷ್ಟಿಷ್ಟು ಕೊಡ್ತೀವಿ ಅಂತ.
ಇವಾಗ ಸ್ಟಾಪ್ ಮಾಡಿದ್ದೀರಾ? ಹಂಗಾರೆ ಈ ಊರಲ್ಲಿ ಒಣ ದ್ರಾಕ್ಷಿ ಮಾಡೋರು ಇದ್ದಾರೆ?
ಈ ಊರಲ್ಲಿ ಮಾಡಲ್ಲ, ಅದಕ್ಕೆ ಕಂಪ್ಲೀಟ್ಲಿ ಡ್ರೈ ಇರಬೇಕು, ಒಣಗ್ಸಕ್ ಬೇಕು.
ಹಾ.
ಅಲ್ಲಿ ಮಳೆ ಬಿಸಿಲು ವಾತಾವರಣ ಕೂಡ ಆದರೂ ನಡೆಯಲ್ಲ, ಕಪ್ಪಗೆ ಆಗುತ್ತೆ.
ಹ್ಮ್ ಹ್ಮ್.
ಸೊ ಫುಲ್ ಹಾರ್ಡ್ ಗಾಳಿಯಿಂದ ಅದು ಒಣಗುತ್ತೆ, ಅಲ್ಲಿ ಪ್ರೊಸೆಸ್ ಆಗುತ್ತೆ ಅದು.
ಇವಾಗ ದ್ರಾಕ್ಷಿ ಅಂದ್ರೆ ಅದನ್ನ ಬಿಡಿಸಿದ ತಕ್ಷಣ ಮಾರುಕಟ್ಟೆಗೆ ಕಳಿಸ್ಬೇಕು. ನೀವು ಒಣ ದ್ರಾಕ್ಷಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ.
ಹಾಂ.
ಅದು ಹೊರ್ತಾಗಿ ದ್ರಾಕ್ಷಿನ ಏನಾದ್ರೂ ನಿಮ್ಗೆ ಇಲ್ಲಿ ಹೊರಗಡೆ ಕಳಿಸ್ಬೇಕು ಫ್ರೂಟ್ಸ್ ತಿನ್ನೋದಕ್ಕೆ ಅಂತ ಹೇಳಿದಾಗ ಎಲ್ಲಿ ಮಾರುಕಟ್ಟೆ ನಿಮ್ಗೆ ಎಲ್ಲಿ ಹತ್ರ ಆಗುತ್ತೆ, ಯಾವ ರೀತಿ?
ಇವಾಗ ಇದನ್ನಂತೂ ನಾವು ಮಾರ್ಕೆಟಲ್ಲಿ ಯಾರೂ ತಿನ್ನಲ್ಲ ಇದನ್ನ, ಎಸ್ಪೆಷಲಿ ಫಾರ್ ಇದೆ ರೇಸಿನ್ ಸಲುವಾಗಿನೇ.
ಹ್ಮ್.
ಬಟ್ ನಮ್ಮ ಬ್ಲ್ಯಾಕ್ ಗ್ರೇಪ್ಸ್ ಏನಿದೆ, ಸೊ ಅದನ್ನ ಇಲ್ಲಿ ನಾವು ಗೋವಾಕ್ಕೆ ಎಕ್ಸ್ಪೋರ್ಟ್ ಮಾಡ್ತೀವಿ.
ಓ, ಗೋವಾಕ್ಕೆ ಇಲ್ಲಿಂದ ಹೋಗುತ್ತಾ?
ಹಾಂ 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 ಹಾಂ
ಓಕೆ, ಇದನ್ನ ಯಾಕೆ ತಿನ್ನಲ್ಲ?
ಇದು ತಿಂತೀವಿ, ಸ್ವೀಟ್ ಇರುತ್ತೆ.
ಹ್ಮ್.
ಬಟ್ ಇದು ಸ್ಪೆಷಲಿ ಬಿಲ್ಡ್ ಅಂದ್ರೆ ಇದಕ್ಕೆ ಸಲುವಾಗಿನೇ, ರೇಸಿನ್ ಸಲುವಾಗಿನೇ ಮಾಡಿರೋದು ಇದನ್ನ.
ಡ್ರೈ ಡ್ರೈ ಫ್ರೂಟ್ಸಿಗೋಸ್ಕರನೇ ಮಾಡಿರೋದು.
ಹಾಂ, ಎಸ್, ಅದ್ರ ಸಲುವಾಗಿನೇ.
ನಾವು ತಿಂತೀವಲ್ಲ, ಅದ್ಯಾವುದು ಜಾತಿ?
ಅದ್ರಲ್ಲಿ ಬೇರೆ ತುಂಬಾ ವೆರೈಟೀಸ್ ಇರುತ್ತೆ.
ಬೆಂಗಳೂರು ಕಡೆ ಎಲ್ಲ ನೋಡ್ತೀವಿ, ಎಲ್ಲ ಕಡೆ ದ್ರಾಕ್ಷಿ ಸಣ್ಣದಿರುತ್ತೆ, ದಪ್ಪದಿರುತ್ತೆ.
ಬೆಂಗಳೂರು ಕಲ ಅದು ನೀವು ಸೋನಾಕ ಇರತ್ತೆ, ಸೋನಾಕ ತಿಂದಿರ್ತೀರ.
ಹ್ಮ್.
ದಪ್ಪ ಏನಿರುತ್ತೆ ಅದು ತಾಶ್ ಗಣೇಶ ಅಥವಾ ಮತ್ತೆ ಬೇರೆ ಬೇರೆ ಅದ್ರಲ್ಲಿ ತುಂಬಾ ವೆರೈಟೀಸ್ ಇದೆ.
ಹ್ಮ್. ಓಕೆ, ಇವಾಗ ತುಂಬಾ ಸ್ವೀಟ್ ಇರೋದು, ಜನಗಳಿಗೆ ತುಂಬಾ ಇಷ್ಟ ಆಗೋದು ದ್ರಾಕ್ಷಿ ಯಾವುದು? ಯಾವುದು ಹೆಸರು ಅದು?
ಸ್ವೀಟಲ್ಲಿ ನೋಡಿ, ಬ್ಲ್ಯಾಕಲ್ಲಿ ಹೋದ್ವಿ ಅಂತಂದ್ರೆ ಕೃಷ್ಣ ಸೀಡ್ಲೆಸ್ ಅಂತ ಒಂದಿದೆ.
ಹ್ಮ್.
ಸೊ ಅದು ತುಂಬಾ ಸ್ವೀಟ್ ಇರುತ್ತೆ. ಅದನ್ನ ಬಿಟ್ವಿ ಅಂತಂದ್ರೆ ಇದರಲ್ಲಿ ಸೂಪರ್ ಮತ್ತು ಸೋನಾಕ ಮತ್ತು ಸೂಪರ್ ಸೋನಾಕ ಅಂತ ಇರುತ್ತೆ, ಉದ್ದುದ್ದಿರುತ್ತೆ, ಅದು ಫುಲ್ ಸ್ವೀಟ್ ಇರುತ್ತೆ.
ಹ್ಮ್. ಓಕೆ, ನೀವೆಷ್ಟು ದ್ರಾಕ್ಷಿ ತಿಂದಿದ್ದೀರಾ ಜೀವನದಲ್ಲಿ?
ಅಂದರೆ ವೆರೈಟೀಸಾ ಅಥವಾ ವೆರೈಟೀಸಲ್ಲಿ ನಾನು ಆಲ್ಮೋಸ್ಟ್ ಎಲ್ಲನ ಟ್ರೈ ಮಾಡಿದ್ದೀನಿ, ಎಷ್ಟಿದೆ ಅಷ್ಟೆಲ್ಲ ಟ್ರೈ ಮಾಡಿದ್ದೀನಿ.
ವೆರೈಟೀಸ್. ಓಕೆ. ಇವಾಗ ದ್ರಾಕ್ಷಿ ಅಂತ ಹೇಳಿದಾಗ ಕೆಮಿಕಲ್, ನೀವು ಹೇಳಿದ ದಿನಾ ಔಷಧಿ ಸಿಂಪಡಣೆ ಮಾಡಬೇಕು ಅಂತ.
ಹ್ಞೂ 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 ಹ್ಞೂ
ನೀವೇನಾದ್ರು ಸಾವಯವ ಪದ್ಧತಿನ ಯೂಸ್ ಮಾಡ್ತೀರಾ ಅಥವಾ ಯಾವ ರೀತಿ?
ಸಾವಯವ ದ್ರಾಕ್ಷಿ ಬೆಳೆಯೋಕ್ಕೆ ಆಗೋದೇ ಇಲ್ಲ.
ಹಾಂ.
ಹಾಂ ಹಾಂ ಆ ಡ್ರೈ ಏರಿಯಾದಲ್ಲಿ ಯಾರೋ ಒಬ್ರಿಬ್ರು ಬೆಳೆದಿರ್ಬೋದು, ಅದು ಪ್ಲಾಟ್ಸ್ಗೆಲ್ಲ ಫೇಲ್ ಆಗಿಬಿಟ್ಟು ಇವಾಗ ಒಂದು ಟನ್ ಗಟ್ಟಲೆ ಮಾಲ್ ಬರಬೇಕಾಗಿತ್ತಂದ್ರೆ ಅದ್ರಲ್ಲಿ ಒಂದು 20% ಮೆಟೀರಿಯಲ್ ಸಿಗ್ಬೋದು ಅವ್ರಿಗೆ ಅಷ್ಟೇ.
ಹ್ಮ್. ಹ್ಮ್.
ಸೊ ಅಷ್ಟೊಂದು ಈಸಿ ಅಲ್ಲ, ನಮ್ಮಲ್ಲಂತೂ ಸಾಧ್ಯನೇ ಇಲ್ಲ, ಯಾರಿಗೂ ಮಾಡೋಕ್ಕಾಗೋದಿಲ್ಲ.
ಹ್ಮ್.
ಎಂಥ ಪುರುಷರು ಬಂದರೂ ಇಲ್ಲಿ ನಮ್ಮೂರಲ್ಲಿ ಸಾವಯವ ದ್ರಾಕ್ಷಿ ಬೆಳೆಯೋಕೆ ಆಗಲ್ಲ ಅಂತ ಏರಿಯಾದಲ್ಲೇ ನಾವು ಬೆಳೀತಾ ಇದ್ವಿ.
ಓಕೆ. ಅಂದ್ರೆ ಕೆಮಿಕಲ್ ಇದು ರಾಸಾಯನಿಕ ಯೂಸ್ ಮಾಡಲೇಬೇಕು.
ಯೂಸ್ ಮಾಡಲೇಬೇಕು, ಮಾಡಲೇಬೇಕು.
ಓಕೆ. ಅದನ್ನು ಹೊಡಿಬೇಕಾದ್ರೆಲ್ಲ ಯಾವ ರೀತಿ ಯೂಸ್ ಮಾಡ್ತೀರಾ ನೀವು? ಅಂದ್ರೆ ಮಷಿನ್‌ಗಳಾಗಿರ್ಬೋದು, ಎಕ್ವಿಪ್‌ಮೆಂಟ್ಸು ಇದಕ್ಕೆಲ್ಲ ಕಂಪ್ಲೀಟ್ ಹೊಡಿಬೇಕು ಅಂತ ಹೇಳಿದ್ರೆ ಎಷ್ಟು ದಿನ ಹಿಡಿಬಹುದು?
ಹ್ಞೂ ಮುಂಚೆ ಎಲ್ಲ ಹೆಂಗಿತ್ತಂದ್ರೆ ನಮ್ಮ ಡ್ಯಾಡಿ ಎಲ್ಲ ಕಂಪ್ಲೀಟ್ ನೋಡ್ತಿದ್ರು. ಆ ಟೈಮಲ್ಲಿ ಪೈಪ್ಸ್ಗಳನ್ನೆಲ್ಲ ಇಟ್ಕೊಂಡು ಲೈಕ್ ಸ್ಪ್ರೇ ಮಾಡ್ತಿದ್ವಿ, ಹೆಗಲ್ಗೆ ಹಾಕೊಂಡು.
ಹ್ಮ್.
ನಾನು ಹೊಡೆದಿದ್ದೀನಿ, ಸ್ಪ್ರೇ ಎಲ್ಲ ಮಾಡಿದ್ವಿ. ಸೊ ಇವಾಗ ತುಂಬ ಕಷ್ಟ ಆಗ್ತಿತ್ತು, ಮಳೆ ಎಲ್ಲ ಬತ್ತಪ್ಪ ಅಂದರೆ ಎರಡೆರಡು ಜನ ಪೈಪ್ ಎಳೆಯೋಕೆ ಇರ್ತಿದ್ರು.
ಅವಾಗಿನ್ನೂ ತುಂಬಾ ಕಷ್ಟ ಆಗ್ತಾ ಇತ್ತು.
ಸೊ ಇವಾಗ ಟ್ರ್ಯಾಕ್ಟರ್ ಬಂದಿದೆ, ಟ್ರ್ಯಾಕ್ಟರಿಂದ ನಾರ್ಮಲ್ ನಾವು ಸ್ಪ್ರೇ ಇಟ್ಕೊಂಡು ಸ್ಪ್ರೇ ಮಾಡ್ತಾ ಇದ್ವಿ.
Okay, super nice.
ಹ್ಞೂ
ನಿಮ್ಮನೇಲಿ ಯಾವ ರೀತಿ ಎಲ್ಲ ಎಕ್ವಿಪ್‌ಮೆಂಟ್ಸ್ ಇದೆ? ಟ್ಯಾಕ್ಟ್ರಿ ಅಥವಾ ಉಳುಮೆ ಮಾಡೋದು?
ಇವಾಗ ನೋಡಿ, ನಮ್ಗೇನು ಜಾಸ್ತಿ ಬೇಕಾಗಿರಲ್ಲ, ನಮ್ದೇನು ಕಬ್ಬು 1-1.5 ಎಕರೆ ಅಷ್ಟೇ ಇದೆ. ಸೊ ಅದನ್ನ ಬಿಟ್ಟರೆ ನಾವು ಮೇನ್ ಎಲ್ಲ ಮೇಂಟೈನ್ ಮಾಡ್ತಿರೋದು ದ್ರಾಕ್ಷಿ.
ಹ್ಮ್. ಹ್ಮ್.
ಸೊ ಇಲ್ಲೇನು ಎಕ್ವಿಪ್ಮೆಂಟ್ಸ್ ಏನು ಬೇಕಾಗಿಲ್ಲ, ನಮ್ಮ ಹತ್ರ ಒಂದೇ ಒಂದು ಟ್ರ್ಯಾಕ್ಟರ್ ಇದೆ. ಸೊ ಇದನ್ನೇ ಮೇಂಟೈನ್ ಮಾಡ್ತಿದ್ವಿ.
ದ್ರಾಕ್ಷಿಗೆ 1 ಎಕರೆಗೆ ಎಷ್ಟು ಖರ್ಚಾಗುತ್ತೆ? ಒಂದು ಫಸಲು ಬರೋವರೆಗೂನು?
ಒಂದು ಎಕರೆಗೆ ಮ್ಯಾಕ್ಸಿಮಮ್ ಈ ಟೈಮಲ್ಲಿ ಒಂದು 1,60,000 70,000 ರೂಪಾಯಿ ಖರ್ಚು ಬರುತ್ತೆ.
ಓಕೆ. ಲಾಭ ಎಷ್ಟು ಬರ್ಬೋದು?
ಲಾಭ ಹೆಂಗಿದೆ, ಸೊ ಕರೆಂಟ್ ಟೈಮಲ್ಲಿ ಎಲ್ಲ ಈಕ್ವಲಿ ನಾವೇನು ಕೆಲಸ ಮಾಡ್ತಾ ಇದ್ವಿ ಅದಕ್ಕೆ ನಮಗೆ ಪೇಮೆಂಟ್ ಸಿಗ್ತಾ ಥರ ಈ ಥರ ಇದೆ. ಸೊ ಒಂದು ವರ್ಷ ನಮಗೆ ಲಾಭ ಮಾಡಿಕೊಟ್ಟಿದ್ದದಷ್ಟೇ. ಅದನ್ನ ಬಿಟ್ಟರೆ ಒಂಥರ ಕಬ್ಬಿನ ಬೆಳೆಕ್ಕಿಂತ ನಮ್ಮ ದ್ರಾಕ್ಷಿ ಬೆಟ್ರಪ್ಪ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ ಅಷ್ಟೇ. ಪ್ರತಿ 1.5 ವರ್ಷಕ್ಕೆ ಕಬ್ಬು ಬರುತ್ತೆ, ಇದು ಒಂದು ವರ್ಷಕ್ಕೆ ಫಸಲು ಕೊಡುತ್ತೆ, ಅದಕ್ಕೆ ಇದು ಬೆಟರ್ ಸ್ವಲ್ಪ ಅಷ್ಟು ದ್ರಾಕ್ಷಿಗೆ.
ಎಷ್ಟಿದೆ ಕ್ವಿಂಟಲ್ಗೆಲ್ಲ ದ್ರಾಕ್ಷಿ ರೇಟು?
ಇವಾಗ ನಮ್ದು ಮೇನ್ ರೀಸನ್ಸ್ ಏನಿದೆ ಅದು ಹತ್ರ ಹತ್ರ 2 ಲಕ್ಷಕ್ಕೆ 1 ಟನ್ ಎಲ್ಲ ಸೇಲ್ ಆಗುತ್ತೆ.
ಅಷ್ಟು ಕಡಿಮೆಗೆ?
ಹ್ಞೂ ಹ್ಞೂ ಸಾರಿ, 1 ಟನ್ ಅಂತೀನಿ.
1 ಟನ್, 1 ಕ್ವಿಂಟಲ್.
ಹಾಂ, ಇಲ್ಲ <laughs> ಇಲ್ಲ ಇಲ್ಲ.
ನೀವು ಟನ್ ಅಂದ್ಬಿಟ್ರಲ್ಲ, ನನಗೆ ಅಷ್ಟು ಕಡಿಮೆ. ಮತ್ತೆ ನಾವಿವಾಗ ಯೂಶಲಿ ಮಾರ್ಕೆಟಲ್ಲಿ 1 kg ದ್ರಾಕ್ಷಿ ತಗೊಂಡ್ರೆ ಮಿನಿಮಮ್ ಅಂದರೆ ₹80 ಇರುತ್ತೆ. ಇನ್ನೂ ಜಾಸ್ತಿ 200 ರೂಪಾಯಿವರೆಗೂ ರೇಟ್ ಹೋಗಿರುತ್ತೆ.
ಹ್ಞೂ 200 rupees kg ಈ ರೀತಿ ಪ್ರೈಸಸ್ ಇರುತ್ತೆ.
ಹಾಂ ಹಾಂ.
ಆಲ್ಮೋಸ್ಟ್ 160, 170.
ಅಂದರೆ ಲಾಸ್ ಏನಾಗಲ್ಲ ದ್ರಾಕ್ಷಿಯಿಂದ ಯಾವುದೇ ರೈತರಿಗೂ.
ಇಲ್ಲ, ಲಾಸ್ ಆಗಲ್ಲ. ಅದ್ರ ಮೇಲೆ ಬೆಳವಣಿಗೆ ಮೇಲೆ ಡಿಫ್ರೆನ್ಸ್ ಇರುತ್ತೆ. ಯಾರೋ ಲಾಸ್ ಆಗಿದ್ದಪ್ಪ ಅಂತಂದರೆ, ಸೊ ಬೆಳೆಯೋ ಟೈಮಲ್ಲಿ ರೋಗ ಬಂದ್ಬಿಟ್ಟು ಏನಾದ್ರು ಸಿಕ್ಕಾಗುತ್ತೆ ನೋಡಿ, ಆ ಟೈಮಲ್ಲಿ ಅಷ್ಟೇ.
ಓಕೆ.
ಫಸಲ್ ಬಂದು ಎಲ್ಲ ಕಂಟಿನ್ಯೂಸ್ ಆಯ್ತಂದ್ರೆ ಅಟ್ಲೀಸ್ಟ್ ಈಕ್ವಲ್ ಆದರೂ ಆಗತ್ತೆ, ಬಟ್ ಕೊಡತ್ತೆ ದ್ರಾಕ್ಷಿ ಬೆಳೆ.
ಓಕೆ. ಇದೆಲ್ಲ ನೆಟ್ಟಿದ್ದೀರಲ್ಲ, ಇವಾಗ ಫಸಲೆಲ್ಲ ಮಾಡಿದ್ದೀರಾ, ಒಂದು ಟೈಮ್ ಹಣ್ಣೆಲ್ಲ ತಗೊಂಡಿದ್ದೀರಾ, ಅದಾದ ನಂತರ ಎಷ್ಟು ಟೈಮ್ ಫಸಲು ತೆಗಿಬೋದು?
ಹ್ಞೂ ಹ್ಞೂ
ಇದರಲ್ಲಿ ಗಿಡ ಎಷ್ಟು ವರ್ಷ ಇರ್ಬೋದು?
ಮ್ಯಾಕ್ಸ್ ಅಂದರೆ ನಾವು ತುಂಬ ಕೇರ್ ಮಾಡ್ತೀವಿ. ನಾವು ಇನ್ನೂ ತನಕ ಮಾಡಿದ್ದಪ್ಪ ಅಂದರೆ 16-17 ವರ್ಷ ತನಕ ತಗೊಳ್ತೆ. ಬಟ್ ಬಾಕಿ ಯೂಶಲಿ ಬೇರೆಯವರು ಫಸಲ್ ಜಾಸ್ತಿ ತಗೊಳ್ತಾರೆ ನೋಡಿ, ಸೊ ಅವರಿಗೆಲ್ಲ 10-12 ವರ್ಷ ಸಿಗುತ್ತೆ.
ಓಕೆ. ಹ್ಮ್. ಓಕೆ. ಇವಾಗ ಇದೆಲ್ಲ ಬರುತ್ತಲ್ಲ, ಇದನ್ನೆಲ್ಲ ಎಲೆ ಏನಾದ್ರು ಕುಯ್ಬೇಕಾ? ಏನಾದ್ರು ಮಾಡ್ಬೇಕಾ? ಯಾವ ರೀತಿ ಪ್ರೊಸೆಸ್ ಅಥವಾ ಅದೇ ರೀತಿ ಬಿಡ್ಬೇಕಾ?
ಇದು ಪ್ರೊಸೆಸ್ ಇವಾಗ ಒಂದು ಟೈಮ್ ಫಸಲ್ ಬಂತಂತ ತಿಳ್ಕೊಳ್ಳಿ, ನಾನು ಫಸಲೆಲ್ಲ ತಕೊಂಡೆ.
ಹ್ಮ್. ಹ್ಮ್.
ಸೊ ಇದನ್ನ ಕಂಪ್ಲೀಟ್ಲಿ ಇಲ್ಲಿ ಕಟ್ ಮಾಡಿಬಿಡ್ತೀವಿ, ಕಂಪ್ಲೀಟ್ಲಿ ಎಲ್ಲ ಕಟ್ ಮಾಡ್ತೀವಿ.
ಓಕೆ. ಹಾ.
ಆಯ್ತು, ಇದಾದ ತಕ್ಷಣ ಅಲ್ಲಿಂದ ಮತ್ತೆ ಪ್ರೊಸೆಸ್ ಏನಾಗುತ್ತೆ, ಕೆಲವು ಟೈಮಲ್ಲಿ ಮತ್ತೆ ಈ ಕಣ್ಣಲ್ಲಿ ಇರುತ್ತಲ್ಲ ಈ ಸೈಡಿಂದ ಇದು ಒಡೆದು ಬರುತ್ತೆ.
ಹ್ಮ್. ಓಕೆ.
ಸೊ ಇದು ಒಡೆದು ಬಂದ ತಕ್ಷಣ 6 ಎಲೆಗೆ ಮತ್ತೆ ನಾವು ಕಟ್ ಮಾಡಬೇಕು.
ಹ್ಮ್.
ಸೊ ಇದು 6 ಎಲೆ ಆಯ್ತಾ, ಇಲ್ಲಿಂದ 6 ಕಣ್ಣುಗಳಿದೆ.
ಹ್ಮ್. ಹ್ಮ್.
ಇದರಲ್ಲಿ ಮತ್ತೆ ತುಂಬ ಟೊಂಗಿಗಳು ಬರುತ್ತೆ. ಈ ಇದನ್ನೆಲ್ಲ ಮತ್ತೆ ಕ್ಲೀನ್ ಮಾಡಬೇಕು. ಇಲ್ಲೆಲ್ಲ ಒಡೆದಿರುತ್ತೆ ನೋಡಿ, ಈ ರೀತಿ ತುಂಬ ಉದ್ದುದ್ ಬಂದಿರುತ್ತೆ, ಅದನ್ನೆಲ್ಲ ಕಟ್ ಮಾಡಬೇಕು.
ಹ್ಮ್.
ಇಲ್ಲಿಂದ ಮತ್ತೆ 6 ಎಲೆಗಳು ಬರುತ್ತೆ.
ಹ್ಮ್.
ಸೊ ಆ 6 ಎಲೆಗೆ ಬಂದ ತಕ್ಷಣ ಇವಾಗ ಇಲ್ಲಿ ಇದು ಬಂದಿದೆ ನೋಡಿ, ಗೊಸಲು ಬಂದಿದೆ. ಸೊ ಇದನ್ನ ಇವಾಗ ಮತ್ತೆ ಕಟ್ ಮಾಡಿಬಿಟ್ಟು ಇದನ್ನೇ ಲಾಂಗ್ ಪ್ರೊಸೆಸ್ ಇಟ್ಕೊಂಡ್ವಿ ಅಂತಂದ್ರೆ ಬರುತ್ತೆ ಕಂಟಿನ್ಯೂಸ್ಲಿ.
ಹಾ, ಹಾ. ಹ್ಮ್. ಇವಾಗ ಅಷ್ಟೆಲ್ಲ ಬಿಟ್ರೆ ಇನ್ನೂ ಜಾಸ್ತಿ ಗೊಂಚಲೆಲ್ಲ ಬಿಡುತ್ತಲ್ಲ, ಜಾಸ್ತಿ ಆದಾಯ ಬರುತ್ತಲ್ಲ?
ಇಲ್ಲ, ಬಟ್ ಅದು ಕ್ವಾಲಿಟಿ ಆಗಲ್ಲ, ಮತ್ತೆ ನೀರು ನೀರು ತುಂಬ್ಕೊಳ್ಳುತ್ತೆ, ಸ್ವೀಟ್ನೆಸ್ ಬರೋದಿಲ್ಲ.
ಓಕೆ.
ಸೊ ಅದೆಲ್ಲ ಚಪ್ಪಟೆ ಚಪ್ಪಟೆ ಆಗ್ಬಿಟ್ಟು ಅದ್ರ ವೇಟ್ ಕೂಡ ಬರಲ್ಲ, ಅದು ಲಾಸ್ ಆಗ್ಬಿಡುತ್ತೆ.
ಓ, ಹಾಗಾಗಿ ಅವಾಗ ಅವಾಗ ಚಿಗ್ರೆಲ್ಲ ತೆಗಿತಾ ಇರ್ಬೇಕು ದ್ರಾಕ್ಷಿದು.
ತೆಗಿತಾನೆ ಇರಬೇಕು. ಹಾಂ
ಇವಾಗ ಹಣ್ಣೆಲ್ಲ ಬಿಡ್ಸಾದ ನಂತರ ಚಿಗುರು ತೆಗಿಯಕ್ಕೆ ಸ್ಟಾರ್ಟ್ ಮಾಡ್ತೀರಾ?
ಹಾಂ,
ಯಾವ ಟೈಮಲ್ಲಿ ಬರುತ್ತೆ? ಯಾವ ಸೀಸನಲ್ಲಿ ಚಿಗುರೆಲ್ಲ ತೆಗಿಯೋದು ದ್ರಾಕ್ಷಿದ ನೀವು?
ಲೈಕ್ ಇದು ರೆಗ್ಯುಲರ್ ಪ್ರೊಸೆಸ್ ಇರುತ್ತೆ. ಮೊದಲು ಇದೇನು 6 ಎಲೆಗಳಿದೆ.
ಓಹೋ!
ಸೊ ಹಾಂ, ಇದು ಕಟಾವಣೆ ಆದ ತಕ್ಷಣ ಇದು 6 ಎಲೆ ಬರುತ್ತೆ.
ರೆಗ್ಯುಲರ್ ಆಗಿ.
ಸೊ ಈ ಟೈಮಲ್ಲಿ ಇದನ್ನ ನಾವು ತೆಗಿಲೇಬೇಕು, ಕಟ್ ಮಾಡಲೇಬೇಕು. ಆಮೇಲೆ 2 ಟೊಂಗಿಗಳು ಬರುತ್ತೆ ನೋಡಿ ಇಲ್ಲಿ. ಸೊ ಇದರಲ್ಲಿ ಒಂದೊಂದು ಗಡ ಬಿಟ್ಕೊಂಡ್ರೆ ಆಯಿತು.
ಹ್ಮ್, ಹ್ಮ್, ಹ್ಮ್.
ಕೆಲವೊಬ್ಬರು ಜನ ಎರಡೆರಡು ಬಿಟ್ಕೋತಾರೆ, ಬಟ್ ಅದು ಕಡ್ಡಿ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್.
ಸ್ವಲ್ಪ ದಪ್ಪ ಚೆನ್ನಾಗಿತ್ತು, ಗಿಡ ಚೆನ್ನಾಗಿತ್ತು ಅಂದರೆ ಒಂದೆರಡು ಜಾಸ್ತಿ ಇಟ್ಕೋಬೋದು. ರೋಗದಲ್ಲಿ ಒಂದೆರಡು ಹೋಯ್ತಪ್ಪ ಅಂದರೆ ಉಳಿಯುತ್ತೆ.
ನಿಮ್ಮಲ್ಲಿ ಎಷ್ಟು ಆದಾಯ ತೆಗಿತೀರಾ ವರ್ಷಕ್ಕೆ ದ್ರಾಕ್ಷಿಯಿಂದ?
ದ್ರಾಕ್ಷಿಯಿಂದ ನೋಡಿ, ಒಂದು ಎಕರೆನಲ್ಲಿ ಒಂದು 2.5-3 ಟನ್ ಮ್ಯಾಕ್ಸಿಮಮ್.
ಹ್ಮ್.
2.5 ಟನ್ ಅಂತಂದರೆ ಕ್ವಾಲಿಟಿ ಆಗುತ್ತೆ.
ಹ್ಮ್.
ಅದರಲ್ಲಿ 3 ಟನ್ ಅಂತಂದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಸೊ ಕ್ವಾಂಟಿಟಿ ವೈಸ್ ಕೂಡ ಲಾಭ ಆಗುತ್ತೆ, ಕ್ವಾಲಿಟಿ ವೈಸ್ ಕೂಡ ಲಾಭ ಆಗುತ್ತೆ. ಸೊ
ಎಷ್ಟು ಇರ್ಬೋದು? ಎಷ್ಟು ಲಕ್ಷಗಳಲ್ಲಿ ಹೇಳೋದಾದ್ರೆ ಎಷ್ಟಿರ್ಬಹುದು?
ನನ್ನ ಪ್ರಕಾರ ಒಂದು ಎಕರೆನಲ್ಲಿ ಏನಿಲ್ಲ ಅಂದ್ರೂ ಒಂದು 4 ಲಕ್ಷ ತನಕ ಬರುತ್ತೆ.
ಒಂದ್
ಸೊ ಅದರಲ್ಲೆಲ್ಲ ಇನ್ಕ್ಲೂಡಿಂಗ್ ನಾವು ಇನ್ವೆಸ್ಟ್ಮೆಂಟ್ ಮಾಡಿಂದ ಹಿಡ್ಕೊಂಡು
ಹ್ಮ್, ಹ್ಮ್, ಹ್ಮ್. ಆದಾಯ ಗಳಿಸ್ಬೋದು.
2-2.5 ಲಕ್ಷ ಪ್ರಾಫಿಟ್ ಆಗುತ್ತೆ.
ಓಕೆ. ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಮಾಡ್ತಿರಲ್ಲ ದ್ರಾಕ್ಷಿದು, ಅದರಿಂದ ಜಾಸ್ತಿ ಆದಾಯ ಇದೆಯಾ? ಅಥವಾ ಹಣ್ಣನ್ನ ಹಾಗೆ ಮಾರಾಟ ಮಾಡೋದ್ರಿಂದ ಆದಾಯ ಇದೆ?
ಡ್ರೈ ಫ್ರೂಟ್ಸಿಂದ ಜಾಸ್ತಿ.
ಹೌದಾ?
ಹಾಂ
ಓಕೆ. ಎಷ್ಟು ಸಿಗುತ್ತೆ ಬ್ರದರ್? ಇವಾಗ ಒಂದು ಕ್ವಿಂಟಲ್‌ಗೆ ಎಷ್ಟು ಕೆಜಿ ಡ್ರೈ ಫ್ರೂಟ್ಸ್ ಸಿಗ್ಬೋದು? ಈಗ ಒಂದು ಕ್ವಿಂಟಲ್ ಫ್ರೂಟ್ಸ್ ಇದೆ.
ಹಾಂ,
ಎಷ್ಟು ಡ್ರೈ ಫ್ರೂಟ್ಸ್ ಸಿಗ್ಬೋದು ಅಂದಾಜು?
ಅದು ಎಕ್ಸಾಕ್ಟ್ಲಿ 4 kgಗೆ 1 kg ಇದು ಸಿಗತ್ತೆ ಡ್ರೈ ಫ್ರೂಟ್ಸು.
ಓಕೆ.
400 kg ಹಾಕಿದ್ರೆ ನಿಂಗೆ 100 kg dry fruit ಸಿಗುತ್ತೆ.
ಹಾಂ ಹಾಂ, ಮತ್ತು ಇದು ಒಂದು ಟನ್ಗೆನೆ ನಿಮಗೆ 67,000, 87,000, ಸಾರಿ 67 ಬಾಕ್ಸಸ್ಗೆ 1 ಟನ್ ಆಗತ್ತೆ.
ಹ್ಮ್.
ಒಂದು ಬಾಕ್ಸ್ದು 15 kg ಇರುತ್ತೆ. ಅವರ kgಗೆನೆ 1.5 ಲಕ್ಷ 2 ಲಕ್ಷ ಸಿಗುತ್ತೆ.
ಹಾಗಾದ್ರೆ ನೀವು ಮಾರೋದಕ್ಕಿಂತ ಫ್ರೂಟ್ಸ್ ಡೈರೆಕ್ಟ್ ಆಗಿ ಡ್ರೈ ಫ್ರೂಟ್ಸ್‌ಗೆ ಕೊಡೋದು ಜಾಸ್ತಿ ಆಗುತ್ತೆ.
ಎಸ್, ಡ್ರೈ ಫ್ರೂಟ್ಸ್ಗೆ.
ಮತ್ತೆ ಇವಾಗ ಕೆಲವೊಂದು ದ್ರಾಕ್ಷಿ ಹುಳಿ ಇರುತ್ತಲ್ಲ, ನಾವು ಕೊಂಡ್ಕೊಳ್ತೀವಿ, ತಿನ್ನೋದಕ್ಕೆ ಆಗಲ್ಲ. ಅದ್ಯಾವ ರೀತಿ? ಹುಳಿ ದ್ರಾಕ್ಷಿನೇ ಬರುತ್ತಾ ಅಥವಾ ಅದು ಹಣ್ಣಾಗಿರಲ್ವಾ?
ಕೆಲವೊಂದು ಹುಳಿ ಉಳ್ಕೊಂಡಿರುತ್ತೆ. ಸೊ ಆ ರೀತಿ ದ್ರಾಕ್ಷಿ ಸ್ಪೆಷಲಿ ಮೆಡಿಸಿನ್ಸ್ಗೆ, ವೈನ್ ಮಾಡೋದಕ್ಕೆ ಇದಕ್ಕೆಲ್ಲ ಯೂಸ್ ಮಾಡಿರ್ತಾರೆ.
ಹ್ಮ್. Okay, nice.
ಹಾಂ
ಇವಾಗಿಲ್ಲ ನೀರಾವರಿ ನೋಡ್ತಾ ಇದ್ದೀವಲ್ಲ, ಈ ರೀತಿಯಾಗಿ ಡಿಪ್ ಸಿಸ್ಟಮ್ ನೀವು ಮಾಡಿರೋದಾ? ಹನಿ ನೀರಾವರಿ ಪದ್ಧತಿ.
ಹಾಂ ಹಾಂ ಇದೆ.
ಎಷ್ಟು ಅವರ್ ಬಿಡ್ತೀರಾ?
ಇದನ್ನ ದಿನಾಲು ನೋಡಿ, ಈ ಸೀಸನ್ ಟೈಮಲ್ಲಿ ದಿನಾಲು 1-2 ಲೀಟ್ರು 3 ಲೀಟ್ರ್ ಪ್ರತಿ ಇದಕ್ಕೆ ಬೇಕೆ. ಮತ್ತೆ ದ್ರಾಕ್ಷಿ ಯಾವಾಗ ಬೆಳೆದು ಗೊಂಚಲೆಲ್ಲ ಬರತ್ತೆ ನೋಡಿ, ದೊಡ್ಡದಾಗತ್ತೆ ನೋಡಿ, ಅವಾಗ ದಿನಾಲು ಒಂದು ಗಿಡಕ್ಕೆ ಅಂದ್ರೆ ಒಂದು 10 ಲೀಟ್ರು 12 ಲೀಟ್ರು ಸೊ ಈ ರೀತಿ ಆಗತ್ತೆ.
ಹ್ಮ್.
ಸೊ ಇದರಲ್ಲಿ ಮಿಡಲಲ್ಲಿ ಬಿಟ್ವಿ ಅಂದ್ರೆ ಎರಡು ಗಿಡಗಳು ತಗೊಳತ್ತೆ.
ಇದ್ರ ಮಧ್ಯೆ ಎಲ್ಲ ಕಳೆ ಎಲ್ಲ ಬೆಳ್ಕೊಳಲ್ವಾ?
ಕಳೆ ಬೆಳೆಯುತ್ತೆ, ಅದನ್ನ ಮತ್ತೆ ನಾವು ಕ್ಲೀನ್ ಮಾಡ್ತಾ ಇರ್ತೀವಿ, ರೆಗ್ಯುಲರ್ ಆಗಿ ಟಚ್ ಮಾಡ್ತಾ ಇರ್ತೀವಿ. ಸೊ ಫಸಲ್ ಬರಕ್ಕೆ ಸ್ಟಾರ್ಟ್ ಆಯ್ತು ಅಂದ್ರೆ ನಾವು ಸ್ಪ್ರೇ ಎಲ್ಲ ಹೊಡಿಯೋದು ಕಮ್ಮಿ ಮಾಡ್ತೀವಿ.
ಓಕೆ.
ಸೊ ಫಸಲ್ ಇರಲಿಲ್ಲ ಅಂತಂದ್ರೆ ನಾವು ಎಷ್ಟು ಬೇಕಾದ್ರೂ ಸ್ಪ್ರೇ ಹೊಡಿಬೋದು, ಒಣಗಿಸ್ಬೋದು.
ಓಕೆ, ಇವಾಗ ಬ್ಲ್ಯಾಕ್ ದ್ರಾಕ್ಷಿ ತೋಟ ತೋರಿಸ್ತೀನಿ ನಿಮ್ದು.
ಹಾಂ, ಬನ್ನಿ ಈ ಕಡೆ ಎಲ್ಲ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಟೆಕ್ ಸೋಮ್ಸು ಟೆಕ್ನಾಲಜಿ ಅಷ್ಟೇ ತಿಳ್ಕೊಂಡಿಲ್ಲ, ರೈತರು ಕೂಡ ಅಪ್ಪಟ ಚಿಕ್ಕ ವಯಸ್ಸಿಂದ ಕೆಲಸ ಮಾಡ್ಕೊ ಬಂದಿದ್ದಾರೆ. ದ್ರಾಕ್ಷಿ ತೋಟದ ಬಗ್ಗೆ, ದ್ರಾಕ್ಷಿ ಬೆಳೆ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಟ್ಟರು. ದ್ರಾಕ್ಷಿ ಬೆಳೆದು ರೈತರು ಯಾವತ್ತೂ ಲಾಸ್ ಆಗಲ್ಲ, ಆದಾಯ ಮಾಡ್ಕೋಬೋದು ಅಂತ ಹೇಳಿದ್ರು. ಹಾಗಾಗಿ ಈ ಭಾಗದಲ್ಲಿ ಜನ ಬಿಜಾಪುರ್ ಮತ್ತೆ ಈ ಕಡೆ ಸೈಡು ಬೆಳಗಾವಿ ಸೈಡು ದ್ರಾಕ್ಷಿ ಬೆಳೆದು ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಮಹಾರಾಷ್ಟ್ರಕ್ಕೆ ಹೋದ್ರೆ ಇನ್ನೂ ಜಾಸ್ತಿ ಅಲ್ವಾ ದ್ರಾಕ್ಷಿ?
ಹಾಂ, ತುಂಬ ಜಾಸ್ತಿ, ತುಂಬ ಜಾಸ್ತಿ ದ್ರಾಕ್ಷಿ ತುಂಬ ಬೆಳಿತಾರೆ.
ಓಕೆ, ಬನ್ನಿ.
ಇದು ಅದೇ ಮೆಣಸಿನ್ಕಾಯಿ ಕೂಡ ಹಾಕಿ, ಈರುಳ್ಳಿ.
ಮೆಣಸಿನ್ಕಾಯಿ. ಓ, ಅದ್ರ ಮಧ್ಯ ಈರುಳ್ಳಿ. ಓಕೆ, ಹಾಂ ಹಾಂ. ಈರುಳ್ಳಿ ಇಲ್ಲಿ ಕಾಮನ್ ಆಗಿ ಬೆಳೀತಾರೆ.
ಎಸ್, ಕಾಮನ್ ಆಗಿ
ಇಲ್ಲಿಂದ ಯೂಶಲಿ ಎಲ್ಲರೂ ಮಾರುಕಟ್ಟೆಗೆ ಎಲ್ಲ ಹೋಗ್ತಾರೆ, ಮಹಾರಾಷ್ಟ್ರಕ್ಕೆ ಅಥವಾ ಕರ್ನಾಟಕನ?
ಮಹಾರಾಷ್ಟ್ರಕ್ಕೆ ಹೋಗ್ತಾರೆ ಜಾಸ್ತಿ, ಸಮೀಪ ಇದೆ ಆಗುತ್ತೆ.
ಓಕೆ, ಅಂದರೆ ಹ್ಞೂ.
ಬೆಳಗಾವಿ ಕೂಡ ಹೋಗುತ್ತೆ.
ಓಕೆ
ರೇಟ್ ಕೆಲವೊಂದು ಟೈಮ್ ಅಲ್ಲಿ ಬೆಟ್ರ್ ಇತ್ತಪ್ಪ ಅಂದ್ರೆ ಅಲ್ಲಿ ಹೋಗುತ್ತೆ ಜಾಸ್ತಿ.
ಓಕೆ. ಹಾಂ, ಇಲ್ಲೆಲ್ಲ ಮಾರುಕಟ್ಟೆ ಹೇಗಿದೆ ಮಹಾರಾಷ್ಟ್ರದಲ್ಲಿ, ಅಂದರೆ ಕರ್ನಾಟಕದ ಬೆಳೆಗಳಿಗೆ?
ಆ ರೀತಿ ಏನೂ ಇಲ್ಲ. ಸೊ ಬೆಳೆ ಕ್ವಾಲಿಟಿ ಇತ್ತು ಅಂದ್ರೆ ನಿಮ್ಗೆ ಎಲ್ಲಿ ಬೇಕಾದ್ರೂ ರೇಟ್ ಸಿಗುತ್ತೆ. ಸೊ ಆಲ್ಮೋಸ್ಟ್ ನಮ್ಮ ಈ ರೈಸಿನ್ಸ್ ನಾವೇನು ಸೆಲ್ ಮಾಡ್ತೀವಿ, ಇದೆಲ್ಲ ಎಲ್ಲ ಅಲ್ಲೇ ಸಾಂಗ್ಲಿನೆಲ್ಲ ಸೇಲ್ ಆಗೋದು.
ಹಾಂ. ಹ್ಞೂ.
ಮತ್ತು ಇಡೀ ಇಂಡಿಯಾದಲ್ಲೇ ಅತಿ ದೊಡ್ಡ ಮಾರ್ಕೆಟ್ ಇರೋದಪ್ಪ ಅಂದ್ರೆ ಸಾಂಗ್ಲಿ ರೈಸಿನ್ಸ್ಗೆ.
ಓಕೆ, ಹಾಂ, ನಿಮಗೂ ಹತ್ರ ಆಗುತ್ತಲ್ಲ, ಏನು ಖರ್ಚೆಲ್ಲ ಉಳಿಸ್ಬೋದು.
ಹಾಂ, ತುಂಬ ಹತ್ರ ಆಗುತ್ತೆ.
ಏನು ಸೋಮ್ಸ್ ಒಂದು ಮಂಚನೇ ಇಟ್ಬಿಟ್ಟಿದ್ದೀರಲ್ಲ ಅಲ್ಲಿ, ಯಾರು ಉಳ್ಕೊಳ್ತಾರೆ? ನೀವೇನಾದ್ರು ಬರ್ತೀರಾ?
ಯಾರೆಲ್ಲ ಸುಮ್ಮನೆ ಲೇಬರ್ಸ್ಗೆಲ್ಲ ಸೆಟ್ ಮಾಡ್ಕೊಂತ ನಾ ಓಡಾಡ್ತ ಬರತ್ ನಾವಿಲ್ ಕೂಡ.
ಓ, ನವಿಲೆಲ್ಲ ಇದೆಯಾ ಇಲ್ಲಿ? ಓಕೆ, ಇದನ್ನೇನಾದ್ರೂ ತೋರಿಸ್ಬಿಟ್ರೆ ನಿಮ್ಮ ತೋಟಕ್ಕೆ ಬಂದ್ಬಿಟ್ರೆ ಏನ್ ಮಾಡ್ತೀರಾ ನಮ್ಮ ಅರಣ್ಯ ಇಲಾಖೆಯವರು?
ಇಲ್ಲ ಇಲ್ಲ, ಹಂಗೇನಿಲ್ಲ,
ಸೋಮ್ಸ್ ಮನೆಯಲ್ಲಿ, ಸೋಮ್ಸ್ ತೋಟದಲ್ಲಿ ನವಿಲು ಗರಿ ಅಂತ.
ನಾವು ಯಾವತ್ತೂ welcome ಕೊಟ್ಟಿದೀವಿ. ಸೊ ಇಲ್ಲಿ ಕೂಡ ತುಂಬಾ ಓಡಾಡತ್ತೆ, ಎಷ್ಟೋ ಸರ್ತಿ ಬಂದಿರ.
ಓ, ನವಿಲು.
ಹ್ಮ್ ಹ್ಮ್ ನವಿಲು, ಮೊಲದ ಮರಿಗಳಿರತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್. ಹಾಂ
ಟ್ರಾಕ್ಟರ್ ಓಡಿಸ್ಬೇಕಾದ್ರೆ ಅದನ್ನೆಲ್ಲ ಸೇಫ್ ಆಗಿ ಸೈಡ್ಗೆ ಇಟ್ಕೊಂಡ್ಬಿಟ್ಟು ನಾನೇ ಎಷ್ಟೋ ಸರ್ತಿ ಇದು ಮಾಡಿದ್ದೀನಿ.
ಹಾಂ. ಓಕೆ, ಇಲ್ಲಿ ಯಾರು ಮಲಗ್ತಾರೆ ಯೂಶುವಲಿ?
ಇಲ್ಲಿ ಯಾರು ಇರಲ್ಲ, ಸುಮ್ಮನೆ ಹಾಗೆ ಇದ್ಕೊಂಡಿದ್ದಾರೆ.
ಹಸು.
ರೆಸ್ಟ್ ಸಲುವಾಗಿ ಲೇಬರ್ಸ್ ಅಲ್ಲಿ ಇರ್ತಾರೆ.
ಹ್ಮ್ ಹ್ಮ್.
ಯಾವಾಗಾದ್ರೂ ಪಪ್ಪ ಎಲ್ಲ ಬಂದು ಕುತ್ಕೊಂಡು ರೆಸ್ಟ್ ಮಾಡಿ ಹೋಗ್ತಾರೆ.
ಓಕೆ ಓಕೆ, ಮಾವಿನ ಗಿಡ ಎಲ್ಲ ಹಾಕಿದ್ದೀರಾ? ಏನೆಲ್ಲ ಗಿಡಗಳು ನೋಡ್ಬೋದು ನಾವಿಲ್ಲಿ?
ಮಧ್ಯದಲ್ಲಿ
ಅಂದ್ರೆ ಈ ರೀತಿಯಾಗಿ ಬೆಳೆಗಳನ್ನ ಬಿಟ್ಟು ಬಹುವಾರ್ಷಿಕವಾಗಿ ಹಣ್ಣಿನ ಗಿಡಗಳು.
ಇದು ನಮ್ದು ಒಟ್ಟಾರೆ ಜಾಯಿಂಟ್ ಫ್ಯಾಮಿಲಿ ಇತ್ತು. ಆ ಟೈಮಲ್ಲಿ ತುಂಬಾ ಎಲ್ಲ ಗಿಡಗಳನ್ನ ನಾವೆಲ್ಲ ಬೆಳ್ಕೊಂಡಿದ್ವಿ. ಸೊ ಅಲ್ಲೆಲ್ಲ ಆ ಕಡೆ ಬರುತ್ತೆ. ಸೊ ಈ ಸೈಡ್ಗೆ ಏನಿದೆ, ಇದು ಕಬ್ಬುಗಳೆಲ್ಲ ನಮ್ಮ ಅಂಕಲ್ಸ್ದವ್ರದ್ದು ಬರುತ್ತೆ.
ಹ್ಮ್.
ಇನ್ನು ಮೇಲೆ ಆ ಕಡೆ ಇದೆ, ಅಲ್ಲಿ ಮತ್ತೆ ದ್ರಾಕ್ಷಿ ಕೂಡ ಇದೆ, ಆ ಕಡೆ ಸೈಡ್ ಕೂಡ ಬೆಳೆದಿದ್ವಿ.
ಓಕೆ ಓಕೆ
ಸೊ ಇನ್ನು ಮೇನ್ ಏನಪ್ಪ ಅಂದ್ರೆ ಇದು ನಮ್ಮ ಮೇನ್ ಬ್ಲ್ಯಾಕ್ ಗ್ರೇಪ್ಸ್.
ಓಕೆ.
ಇದೇನಿದು ಕಟ್ಟಿದ್ದೀರಲ್ಲ?
ಇದು ನೆದರ್ ಆಗ್ಬಾರ್ದಂತ.
ದೃಷ್ಟಿ ಆಗ್ಬಾರ್ದಂತ ನೋಡಿ ವೀಕ್ಷಕರೇ, ದ್ರಾಕ್ಷಿ ತೋಟಕ್ಕೆ ದೃಷ್ಟಿ ಆಗ್ಬಾರ್ದಂತ ಸೋಮ್ಸ್ ಅವ್ರ ಇದ್ ರೀತಿ ಕಟ್ಟಿದ್ದಾರೆ. ಓಕೆ, ಇದು ಕಪ್ಪು ದ್ರಾಕ್ಷಿ ತೋಟ.
ಎಸ್, ಇದಕ್ಕೆ ಸ್ವಲ್ಪ ರೋಗ ಜಾಸ್ತಿ, ಅದಕ್ಕಿಂತ ತುಂಬಾ ಬೇಗ ಆಗತ್ತೆ.
ಅದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ಆಗುತ್ತೆ? ಓಕೆ.
ಮತ್ತೆ ಇದರಲ್ಲಿ ಅದ್ರಲ್ಲಿ ದ್ರಾಕ್ಷಿ ಕಮ್ಮಿ ಕ್ವಾಂಟಿಟಿನಲ್ಲಿ ಬರುತ್ತೆ, ಬಟ್ ಇದ್ರಲ್ಲಿ ಏನಿದೆ ಜಾಸ್ತಿ ಬರುತ್ತೆ, ಬೆಳೆ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್
ಮತ್ತು ಇದನ್ನ ಮೇಂಟೆನೆನ್ಸ್ ತುಂಬ ಮಾಡಬೇಕು. ಇದ್ರ ಕಟ್ಟಿಂಗ್ ಇರತ್ತೆ, ಮತ್ತು ಗೊಂಚಲು ಜಾಸ್ತಿ ಬೆಳೆದಾಗ ಇವಾಗೆಲ್ಲ ಇಷ್ಟೊಂದು ಇಷ್ಟೊಂದು ದಪ್ಪ ಆಗತ್ತೆ ಒಂದೊಂದು ದ್ರಾಕ್ಷಿ.
ಹ್ಮ್
ಸೊ ಇದ್ರ ಮಧ್ಯದಲ್ಲೆಲ್ಲ ಥಿನ್ನಿಂಗ್ ಅಂತಾರೆ ಅದಕ್ಕೆ, ಕಟ್ಟಿಂಗ್ ಮಾಡಿಬಿಟ್ಟು ಸರಿಯಾಗಿ ಬೆಳೆದ ತಕ್ಷಣ ಅದನ್ನ ಬೆಳೆಸ್ಬೇಕು.
ಇದಕ್ಕೆಲ್ಲ ಮಷಿನ್ ಇಲ್ವಾ ಮೇಂಟೈನ್ ಮಾಡ್ಲಿಕ್ಕೆ?
ಮಷಿನ್ಸ್ ಇಲ್ಲ ಇಲ್ಲ, ಮಷಿನ್ಸ್ ಎಲ್ಲ ಆಗಲ್ಲ, ಇದನ್ನೆಲ್ಲ ಕೈಯಿಂದಾನೇ ಮಾಡಬೇಕು ಗೊಂಚಲಿಗೆ.
ಓ ಓಕೆ, ಹಾಗಾದ್ರೆ ತುಂಬಾ ಕೆಲಸದವ್ರು ಬೇಕಾಗುತ್ತೆ.
ಬೇಕಾಗ್ತಾರೆ, ರೆಗ್ಯುಲರ್ ಆಗಿ ಕೆಲಸ ಇರತ್ತೆ ಅವಾಗ.
ಓಕೆ. ಓ, ರೆಗ್ಯುಲರ್ ಆಗಿ ಯಾವ?
ಇವಾಗ ಈಗ ಏನು ಅಕ್ಟೋಬರ್ ಸ್ಟಾರ್ಟ್ ಆಗಿದೆ ನೋಡಿ, ಅಕ್ಟೋಬರ್ದಿಂದ ಜನವರಿ ತನಕ, ಡಿಸೆಂಬರ್ ತನಕ ಕಂಟಿನ್ಯೂಸ್ಲಿ ಕೆಲಸಗಳಿರುತ್ತೆ.
ಹ್ಮ್ ಹ್ಮ್ ಓಕೆ, ಒಂದ್ ಎಕರೆ ಕೆಲಸ ಮಾಡ್ಬೇಕಂದ್ರೆ ಎಷ್ಟು ಜನ ಲೇಬರ್ಸ್ ಬೇಕಾಗುತ್ತೆ? ಇವಾಗ ಚಿಗುರು ತೆಗಿಬೇಕಪ್ಪ, ಒಂದ್ ಎಕರೆನ ಒಂದ್ ದಿನದಲ್ಲಿ ಕಂಪ್ಲೀಟ್ ಮಾಡ್ಬೇಕು ಅಂದ್ರೆ
ಚಿಗುರು ತೆಗಿಬೇಕಾದ್ರೆ ಒಂದು ದಿವಸದಲ್ಲಿ ಕಂಪ್ಲೀಟ್ ಆಗತ್ತೆ. ಇದೇನು ಒಂದೇ ಎಕರೆ ಇದೆ, ಸೊ ಒಂದು 5-6 ಮೆಂಬರ್ಸ್ ಇದ್ರೆ ಆಗತ್ತೆ.
ಎಷ್ಟು ಜನ ಬೇಕಾಗುತ್ತೆ ಲೇಬರ್?
ಒಂದೊಂದು ಎಕರೆ ಇರುತ್ತೆ. ಬಟ್ ಕಂಟಿನ್ಯೂಸ್ಲಿ ನಾವು ಅಟ್ ಅ ಟೈಮ್ ಎಲ್ಲ ಇದೊಂದು 5 ದಿವಸ ಮುಂಚೆ ಕಟ್ ಮಾಡಿರ್ತೀವಿ, ಅದೊಂದು 5 ದಿವಸ ಇದಾದ ತಕ್ಷಣ, ಇದಾದ ತಕ್ಷಣ.
ಹ್ಮ್
ಸೊ ಈ ರೀತಿ ಅಂದರೆ ಒಂದು 8-9 ಜನ ಬಂದರು ಅಂತಂದರೆ ಒಟ್ಟಿಗೆ ಒಂದು 4-5 ದಿವಸದಲ್ಲಿ, ಒಂದು 7-8 ದಿವಸದಲ್ಲಿ ಎಲ್ಲ ಮುಗಿಯುತ್ತೆ.
ಓಕೆ, ಇದ್ರದ್ದು ನಾಟಿ ಪದ್ಧತಿ ಎಲ್ಲ ಹೇಗೆ? ಅದೇ ತರ ಸೇಮ್ ಕಟಾವು ಮತ್ತೆ ಕಸಿ ಮಾಡೋದು ಎಲ್ಲ ಸೇಮ್ ಇರುತ್ತಾ?
ಸೇಮ್, ಎಕ್ಸಾಕ್ಟ್ಲಿ ಸೇಮ್ ಅದೇ ಗ್ರಾಫ್. ಹಾಂ, ಒಂದು ಸಸಿ ನೆಡ್ತೀವಿ, ಸೊ ಅದು ಬೆಳೆದ ತಕ್ಷಣ ಅದರಲ್ಲಿ 2 ಟೊಂಗಿಗಳನ್ನ ತಗೊಂಡು Grafting ಮಾಡ್ತೀವಿ.
ಹಾ, same.
ಬೇರೆ ಜಾತಿನ ಕನೆಕ್ಟ್ ಮಾಡಿದ್ರೆ ಆಯಿತು. ಹ್ಞೂ ಹ್ಞೂ ಹ್ಞೂ.
Okay, same same same. Okay, nice. ನೀವೆಲ್ಲ ಎಲ್ಲಿಂದ ತರೋದು ದ್ರಾಕ್ಷಿನ? ಅಂದ್ರೆ ನೀವು ಕಸಿ ಮಾಡ್ಲಿಕ್ಕೆ ನೆಡೋದಕ್ಕೆ ಎಲ್ಲ?
ಅದೇನಿಲ್ಲ, ಈಸಿ. ನವಿಲ್ ಇದೆ ಅನ್ಸತ್ ನೋಡಿ ಅಲ್ಲಿ.
ಎಲ್ಲಿ ನವಿಲು? ಎಸ್, ಕಾಣಿಸ್ತಾ ಇದೆ ಅಲ್ಲಿ.
ಹಾಂ, ಅದೇನಾ ಅಲ್ವಾ ಡೌಟು?
ಹೌದಲ್ವಾ? ಈ ಕಡೆ ಬಂದಿದೆಯಲ್ಲ. ಹೌದೌದು.
ನವಿಲ್ ಅಲ್ವಾ? ಹಾ, ನೋಡ್ತಾ ಇದೆ ನೋಡಿ.
ಹಾ ವೀಕ್ಷಕರೇ ನೋಡಿ, ಅಲ್ಲಿ ನವಿಲಿದೆ ದೂರದಿಂದ. ನಾವು ಹತ್ರ ಹೋದ್ರೆ ಅದು ಓಡೋಗುತ್ತೆ.
ಹ್ಮ್.
ಇದು ಸೋಮ್ಸ್ ಅವ್ರ ತೋಟದಲ್ಲಿ ಸಿಕ್ಕಾಬಟ್ಟೆ ನವಿಲಿದೆ, ನವಿಲು ಧಾಮನೆ ಇದೆ.
<laughs>
ಇವಾಗ ಸರಿಸುಮಾರು 11 ಗಂಟೆ ಆಗಿದೆ, ಆದ್ರೂ ಬಂದಿದೆ. ಮುಂಜಾನೆ ನಾವು ನವಿಲ್ಗಳನ್ನ ನೋಡ್ತೀವಿ. ಆದ್ರೆ ಸೋಮ್ಸ್ ನಿಜವಾಗ್ಲೂ ನಿಮ್ಮೂರು ಒಂದು ಬ್ಯೂಟಿಫುಲ್ ಆಗಿದೆ. ನದಿ, Greenery, ತೋಟ, ನಿಮ್ಮ ಟೆಕ್ನಾಲಜಿ ಸಂಬಂಧಪಟ್ಟಂತ ವಿಷಯಗಳು.
Thank you.
ವಾ ವಾ, Super super.
ಹ್ಮ್.
ಇವಾಗೆಲ್ಲ ನೋಡ್ಕೊಳ್ಳೋದು ನಿಮ್ಮ ತಂದೆಯವರೇನಾ?
ಎಲ್ಲ ನಮ್ಮ ಡ್ಯಾಡಿ.
ಓಕೆ, ನಿಮ್ಮ ಮನೇಲಿ ಎಷ್ಟು ಜನ ಮಕ್ಕಳು?
ನಮ್ಮ ಮನೆಯಲ್ಲಿ ನಾವು ಒಟ್ಟಾರೆ 5 ಜನ ಇದ್ದೀವಿ.
ಹ್ಮ್
ಅದರಲ್ಲಿ 6 ಜನ ಇದೀವಿ ಟೋಟಲು.
ಹ್ಮ್
ನಾನು, ನನ್ನ ಹೆಂಡತಿ, ಮಗಳು, ನಮ್ಮ ಡ್ಯಾಡಿ, ಮಮ್ಮಿ ಮತ್ತು ನಮ್ಮ ಬ್ರದರ್ ಒಬ್ಬನಿದ್ದಾನೆ.
ಹ್ಮ್ ಹ್ಮ್ ಓಕೆ, ಅಣ್ಣ ಏನ್ ಮಾಡ್ಕೊಂಡಿರೋದು?
ಅಣ್ಣ ಸಾಫ್ಟ್ವೇರ್ ಇಂಜಿನಿಯರ್ ನಾನು.
ಓ, joint family.
Yes yes.
ನಿಮ್ಮ ಮಗಳು?
ಮಗಳು ಇವಾಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಳೆ.
ಓ, ಹಾಗಾದ್ರೆ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಥವಾ ವಿಡಿಯೋ ಶೂಟಲ್ಲೇ ಬ್ಯುಸಿ ಆಗ್ತೀರಾ?
ಇಲ್ಲ ಇಲ್ಲ, ಟೈಮ್ ಸ್ಪೆಂಡ್ ಮಾಡ್ತೀವಿ. ವೀಕ್ಲಿ ಒನ್ ಡೇ ಅಂತೂ ಫುಲ್ ಇಲ್ಲೇ ಮಜಾ ಮಸ್ತಿ ಮಾಡ್ತಾ ಇರ್ತೀವಿ, ಸುತ್ತಾಡ್ತಾ ಇರ್ತೀವಿ.
ಹ್ಮ್ ಹಾಂ.
ಹೊರಗೂ ಸುತ್ತಾಡ್ತೀವಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.